ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ. ಸೌಜನ್ಯ ಹೋರಾಟಗಾರರ ಚಿತ್ರಗಳನ್ನು, ವಿಡಿಯೋಗಳನ್ನು ಎಡಿಟ್ ಮಾಡುತ್ತಾ ಧರ್ಮಸ್ಥಳ ಗ್ರಾಮದ ಅತ್ಯಾಚಾರಿಗಳ ತಂಡ ಅತ್ಯಾಚಾರಿಗಳ ತಂಡ ಜಾಲತಾಣದಲ್ಲಿ ಹರಿಬಿಡ್ತಾ ಇದ್ದಾರೆ. ಇಂಥ ನಕಲಿ ಪೇಜುಗಳನ್ನು ತಯಾರಿಸಿ ನಕಲು ನಕಲಿ ಪೇಜ್ಗಳ ಮುಖಾಂತರವಾಗಿ ಇವರು ಈ ಒಂದು ನಮ್ಮ ಭಾವಚಿತ್ರವನ್ನು ಎಲ್ಲ ಎಡಿಟ್ ಮಾಡಿ ಏನೆಲ್ಲ ವಿಚಿತ್ರ ರೂಪವಾಗಿ ಮಾಡಿ ಬೇಡದ ರೀತಿಯಲ್ಲಿ ಬರೆದಾಕ್ತಾ ಇದ್ದಾರೆ. ಅವನಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ, ನೀನು ಒಂದು ಅಪ್ಪನಿಗೆ ಹುಟ್ಟಿದವನಲ್ಲ, ನೀನು ಸಿಕ್ಕಿದವನೆಲ್ಲ ಹುಟ್ಟಿರ್ಬೋದು ಅಲ್ಕಟ್ಟ, ನಾನು ಹೇಳ್ಬಾರ್ದು, ಆದರೆ ಹೇಳಲಿಕ್ಕೆ ಬೇಕಾದ ಅಷ್ಟೊಂದು ಆಗ್ತಾ ಇದೆ. ನೀನೊಂದು ಅಪ್ಪನಿಗೆ ಹುಟ್ಟಿದವನಾಗಿದ್ದರೆ, ತಾಕತ್ತಿದ್ದರೆ ನಮ್ಮೆಲ್ಲರ ದೂರವಾಣಿ ಸಂಖ್ಯೆ ನಿನ್ನ ಹತ್ರ ಇದೆ. ನೀನು ತಾಕತ್ತಿದ್ದರೆ, ನೀನೊಂದು ಅಪ್ಪನಿಗೆ ಹುಟ್ಟಿದವನಾಗಿದ್ದರೆ ನೀನು ಕರೆಯು, ಅಲ್ಲಿ ಬರ್ತೀವಿ. ನೀನು ಜಾಲತಾಣದಲ್ಲಿ ಈ ಥರ ಯಾಕೆ ಅನವಶ್ಯಕವಾಗಿ ಅವ್ಯಾಚ್ಯ ಶಬ್ದಗಳನ್ನು ಬರೆದು ನಮ್ಮ ತೇಜೋವಧೆ ಮಾಡುವ ಅವಶ್ಯಕತೆ ಇಲ್ಲ. ತಾಕತ್ತಿದ್ದರೆ ನೀನೊಂದು ಅಪ್ಪನೇ ಹುಟ್ಟಿದವನಾದರೆ, ಜಯಂತ್ ಟಿ ಆದರೆ ನಾನು ಹೇಳ್ತಾ ಇದ್ದೀನಿ, ನೀನು ಕರೆಯುವ ಕಡೆ ನಾನು ಬರ್ತೀನಿ, ಕರೆಯೋ. ಈ ಮೂಲಕ ಸವಾಲಾಗ್ತಾ ಇದ್ದೀನಿ ಸರ್ಕಾರಕ್ಕೆ. ಇವಾಗ ನಾವು ಎಷ್ಟೇ ದೂರು ಕೊಟ್ಟರು, ಯಾವುದೇ ದೂರು ಕೊಟ್ಟರು ಅವರಿಗೆ ಅದು ಯಾರಂತ ಪತ್ತೆ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲ ಅಂತ ಕಾಣಿಸ್ತಾ ಅವರಿಗೆ. ಚಂದ್ರಯ ಚಂದ್ರಯಾನ ಮಾಡಲಿಕ್ಕೆ ಅಂತ ದೊಡ್ಡ ವ್ಯವಸ್ಥೆ ಮಾಡಿದ್ವಿ. ಆದರೆ ಈ ಫೇಸ್ಬುಕ್ ಮುಖಾಂತರವಾಗಿ ಬರ್ತಂಥ ನಕಲಿ ಪೇಜ್ಗಳನ್ನು ಕಂಡುಹಿಡಿಯುವಂಥ ಒಂದು ವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿಲ್ಲ. ಅದಕ್ಕೋಸ್ಕರ ನಾನು ನೇರವಾಗಿ ಚಾಲೆಂಜ್ ಆಗ್ತೀನಿ, ನೀನು ಕರೆಯಲ್ಲಿ ಅಲ್ಲಿ ಬರ್ತೀವಿ. ಹೆಂಗೋ ಸೌಜನ್ಯ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಆ ಗ್ರಾಮದಲ್ಲಿ ಅತ್ಯಾಚಾರ ಕೊಲೆ ಮಾಡಿರುವ ಎಲ್ಲ ಪ್ರತಿಯೊಬ್ಬರಿಗೋಸ್ಕರ ನಾವು ನಮ್ಮ ಜೀವವನ್ನು ಬಿಟ್ಟು ಜೀವದ ಅಂಗನ್ನು ತೊರೆದು ಹೋರಾಟ ಕೇಳಿದ್ದೀವಿ. ಈ ಮುಖಾಂತರವಾದರೂ ಆಗ್ಬೋದು, ಅಲ್ಲಾಗಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗರೆ ಸಿಗಲಿ, ಅದಕ್ಕೋಸ್ಕರ ತಯಾರಿದ್ದೀವಿ. ತಾಕತ್ತಿದ್ದರೆ ನೀನು ಕರೆಯಲ್ಲಿ ನಾವು ಬರ್ತೀವಿ.